ಒಂದು ದಿನದ ಮಗು ಬಾಣಂತಿಯನ್ನು ಸಾಯಿಸಿದ್ದಾರೆ. ಆ ಒಂದು ದಿನದ ಮಗುನ ಕಟ್ಕೊಂಡು ಅವ್ರು ಇಲ್ಲಿಗೆ ಬಂದಿದ್ದಾರೆ. ಆ ಮಗುವಿಗೆ ಹಾಲು ಕೊಟ್ಟವ್ರು ಯಾರು, ಉಳಿಸ್ತವ್ರಂದರೆ ನಮ್ಮಪ್ಪ. ಕೇರಳಕ್ಕೆ ನಾನು ಹೋಗಿದ್ದೀನಿ, ಲವ್ ಜಿಹಾದನ್ನು ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿಯಲ್ಲಿ ಒನ್ ಆಫ್ the ಮೆಂಬರಾಗಿ ಹೋದೆ. ಒಂದು ತಿಂಗಳವರೆಗೂ ವಿಲ ವಿಲ ಅಂತ ಹೊಟ್ಟೆ ತೊಳಸ್ಬಿಡ್ತು ಆ ಕತೆಗಳನ್ನ ಕೇಳಿ. ಅವ್ರು ಏನು ಹೇಳ್ತಾರೆ, free womb to produce more Muslims ಅಂತ. ಸಮಸ್ಯೆ ಮೂಲ ಕಾರಣ ಏನು ಅಂತಂದರೆ ಅವ್ರು ಹೇಳಿದರು ಮಾನಸಿಕತೆ ಅಂತ. ಆ ಮಾನಸಿಕತೆಯನ್ನು ನಾವು ಬದಲಾಯಿಸೋಕ್ಕಾಗೋದಿಲ್ಲ. Zero tolerance for the terrorism ಆಗಲೇಬೇಕು. ದೇಶ ಸ್ವಾತಂತ್ರ್ಯ ಬಂದಾಗ 93% ಹಿಂದೂಗಳಿದ್ದರು. ಇವತ್ತಿಗೆ 77ಕ್ಕೆ ಇಳಿದಿದೆ. ಇವತ್ತೇನಂತಂದರೆ ಮದುವೆ ಮಾಡ್ಕೊಳ್ಳೋದು ಬೇಡ, ಮದುವೆ ಆದರೆ ಮಕ್ಕಳು ಬೇಡ, ಮಕ್ಕಳಾದರೆ ಒಂದು ಮಗು ಸಾಕು. ಭಾರತ ಅಂತಂದರೆ ಅದು ಭೂಮಿ ಅಲ್ಲ, ಭಾರತ ಅಂದರೆ ನಮಗೆ ತಾಯಿ ಅಂತ ನಾವು ನೋಡುವಂಥದ್ದು. ಭರತಖಂಡ ಮೊದಲು ಇದ್ದಾಗ ಅದರಿಂದ 15 ದೇಶಗಳು ಹೊರಟೋಗ್ಬಿಟ್ಟಿವೆ. ನೇಪಾಳ, ಭೂತಾನ, ಶ್ರೀಲಂಕಾ, ಮಯನ್ಮಾರು ಅಥವಾ Burma, Afghanistan, Maldives, Tibet, Thailand, Malaysia, Indonesia, Cambodia, Laos, Vietnam. ಇದರ ಜೊತೆಗೆ ನೀವು ಬಾಲಿ, ಸುಮಾತ್ರ, ಜಾವಾ ತಗೊಂಡ್ರೆ ಅಲ್ಲೂ ಕೂಡ ಭಾರತೀಯ ಸಂಸ್ಕೃತಿ ಇತ್ತು. ಆದರೆ ಇಷ್ಟೆಲ್ಲವನ್ನೂ ಕಳ್ಕೊಂಡ ಮೇಲೂ ಕೂಡ ಬುದ್ಧಿ ಬರದೇ ಇರೋದ್ರಿಂದ, ನಮ್ಮಲ್ಲಿ ಒಡಕಾಗಿರೋದ್ರಿಂದ ಸ್ವಾರ್ಥಿಗಳು ಒಡೆದು ಹಾಕಿದರು. ಹಾಗಾಗಿ ಅತ್ಯಂತ ಭಯಾನಕವಾದಂಥ ಭಯಂಕರವಾದಂಥ ವಿಭಜನೆ ಆಗಿದ್ದು 1947ರಲ್ಲಿ. ಆದರೆ ನಾನು ಹೇಳ್ತೀನಿ, ಇದು ವಿಭಜನೆ ಅಲ್ಲ, ಇದು ಭೂಮಾತೆಯ ಭಾರತ ಮಾತೆಯ ಎರಡು ಭುಜವನ್ನು ಕತ್ತರಿಸಿದ ಹಾಗೆ. ಇದು ಅತ್ಯಂತ ಖಂಡನೀಯವಾದಂಥದ್ದು. ಅದು ಯಾರೇ ಇರಲಿ, ಅವ್ರು ಮೊದಲೇನು ಹೇಳಿದರು ಆಮೇಲೆ ಏನು ಹೇಳಿದರು ಮುಖ್ಯ ಅಲ್ಲ, ಏನು ಮಾಡಿದರು ಅನ್ನೋದು ಮುಖ್ಯ. ಯಾಕೆ ಒಪ್ಕೊಂಡ್ರು ಅವರು? ಮೊದಲು ಬೇಡ ಅಂದವರು ಒಪ್ಕೊಂಡಿದ್ದು ಯಾಕೆ? ಇದು ಸ್ವಾರ್ಥ ಕಾಣುತ್ತೆ ಅದರಲ್ಲಿ. ಹಾಗಾಗಿ ವಿಶ್ವದ ಇತಿಹಾಸವನ್ನು ನೀವು ಯಾವುದೇ ಪುಟ ತಿರುಗಿಸಿ ಎಷ್ಟೊಂದು ಸಿವಿಲೈಸೇಷನ್ಸ್ ಹೊರಟೋಗಿದೆ, ಆದರೆ ಭಾರತೀಯ ಸಂಸ್ಕೃತಿ 10,000 ವರ್ಷಗಳಿಂದ ಇವತ್ತಿಗೂ ಉಳ್ಕೊಂಡು ಬಂದಿರೋದಕ್ಕೆ ಕಾರಣ ಏನಂದರೆ ನಮ್ಮ ಆತ್ಮಸಾಕ್ಷಿ. ಆತ್ಮದಲ್ಲಿ ನಮಗೆ ಭಾರತ ಅಂತಂದರೆ ಅದು ಭೂಮಿ ಅಲ್ಲ, ಭಾರತ ಅಂದರೆ ನಮಗೆ ತಾಯಿ ಅಂತ ನಾವು ನೋಡುವಂಥದ್ದು. ಆದ್ದರಿಂದ ನಾವು ಇಂದಿಗೂ ಆಗಸ್ಟ್ 14 ಪಾರ್ಟಿಷನ್ ಹಾರರ್ಸ್ ರಿಮೆಂಬರ್ ಡೇ ಅಂತ ಮಾಡ್ತಾಯಿದ್ದೀವಿ. ಇದನ್ನು ಯಾಕೆ ಮೋದಿಜಿಯವರು ಹೇಳಿದ್ದಾರೆ ಅಂದರೆ, ನಾವು ಅದನ್ನು ನೆನೆಸ್ಕೊಂಡು ಕಹಿ ಮಾಡ್ಕೊಳ್ಳೋಕ್ಕಲ್ಲ, ಮುಂದೆ ಇದು ಆಗಬಾರ್ದು ಅನ್ನೋದಕ್ಕೆ ಅವರು ಜನಜಾಗೃತಿ ಮೂಡಿಸಿ ಯುವಕರಲ್ಲಿ ಒಂದು ಜಾಗೃತಿ ಮೂಡಬೇಕು ಅನ್ನೋ ಭಾವನೆಯಿಂದ ಹೇಳಿದ್ದಾರೆ. ಹಾಗಾಗಿ ಈ ವಿಭಜನೆಯ ನೆನಪಿನಲ್ಲಿ ಅತ್ಯಂತ ಭಯಂಕರವಾದಂಥದ್ದು. ಆದರೆ ಇಲ್ಲಿ ನೆನ್ಪಿಟ್ಕೊಳ್ಬೇಕು, ರಘುಪತಿ ರಾಘವ ರಾಜಾರಾಮ್ ಅಂತ ಭಜನೆ ಮಾಡೋರು ಭಜನೆ ಬಿಟ್ಟು ವಿಭಜನೆ ಹೋದ್ರಲ್ಲ, ಇದು ವಿಚಿತ್ರ ಅಲ್ವಾ? ಭಜನೆ ಬಿಟ್ಟು ವಿಭಜನೆಗೆ ಹೋಗಿದ್ದು ದುರಂತ. ಅಷ್ಟೇ ಅಲ್ಲ, ಅವ್ರೇನು ಹೇಳಿದರು? ರಾಮರಾಜ್ಯವನ್ನು ಕಟ್ತೀವಿ ಅಂತಂದರು. ರಾಮರಾಜ್ಯ ಕಟ್ಟಕ್ಕೆ ಹೋಗ್ಬಿಟ್ಟು ರಾವಣರ ರಾಜ್ಯಕ್ಕೆ ಪ್ರೋತ್ಸಾಹ ಕೊಟ್ರಲ್ಲ. ಆಮೇಲೆ ಅಲ್ಲಿಂದ ಬಂದಂಥ ನಿರ್ವಾಸಿತರುಗಳು ಮಸೀದಿಯಲ್ಲಿದ್ದರೆ ನೀವು ಮಸೀದಿಯನ್ನು ಬಿಡಿ, ಇಲ್ಲಾಂದರೆ ಅದು ಅಪವಿತ್ರ ಆಗುತ್ತೆ ಅಂದವರು ಅವರೇ. ಇದು ದುರಂತ ಅಲ್ವಾ? ಇಂಥವ್ರಿಗೆ ನಾವು ಮಹಾತ್ಮ ಅನ್ನೋಕ್ಕಾಗುತ್ತಾ? ಯೋಚನೆ ಮಾಡಬೇಕಾದಂಥ ವಿಚಾರ. ಯಾಕಂತಂದರೆ ಇಲ್ಲಿ ಅವರು ರಾಮರಾಜ್ಯ ಹೋಗಿ ಕೊನೆಗೆ ಹೇ ರಾಮ ಅಂತ ಜೀವ ಬಿಟ್ಟರು. ರಾಮನ ಹೆಸರಿನಲ್ಲಿ ಬಂದರು, ರಾಮನ ಹೆಸರಿನಲ್ಲಿ ಹೋದರು, ಆದರೆ ಬಿಟ್ಟು ಹೋಗಿದ್ದು ಏನು ಅನ್ನೋದನ್ನು ನಾವು ಯೋಚನೆ ಮಾಡಬೇಕಾಗತ್ತೆ. ಇಂಥ ಸಮಯದಲ್ಲಿ ನಾವು ಭಾರತ ಮಾತೆಯ ಈ ದಾರುಣಕ್ಕೆ ಹಲ್ಲೆಗೆ, ಈ ಕಾರಣಕ್ಕೆ ಯಾರು ವಿಭಜನೆಗೆ ಕಾರಣರಾದ್ರಲ್ಲ ಅವರನ್ನು ನಾವು ಕ್ಷಮಿಸ್ಬೋದು, ಆದರೆ ಇತಿಹಾಸಗಾರರು ಕ್ಷಮಿಸ್ಬೋದು. ಆದರೆ ಇಷ್ಟು ದಿನ ಆದರೂ ಕೂಡ ಇನ್ನೂ ಆ ವಿಷ ಉಳ್ಕೊಂಡಿದೆಯಲ್ಲ, ಅದಕ್ಕೆ ನಾವು ಹೇಳೋಕ್ಕಾಗತ್ತ? ಇನ್ನೂ ಕೂಡ ಅವರು ಏನಂತ ಇದ್ದಾರೆ ಅಂದರೆ ಗಜ್ಬಾಯೆ ಹಿಂದ್, ಇನ್ನು 2047ರಷ್ಟೊತ್ತಿಗೆ ಗಜ್ಬಾಯೆ ಹಿಂದ್ ಮಾಡಬೇಕಂತ ಹೊರಟಿದ್ದಾರೆ. ಅಂಥ ಸಮಯದಲ್ಲಿ ಬಿಟ್ಟಿ ಭಾಗ್ಯಕ್ಕೆ ಕೈ ಒಡ್ಡಿ ಭಿಕಾರಿಗಳು ಅಂಥವ್ರಿಗೇ ವೋಟ್ ಹಾಕ್ತಾರಲ್ಲ, ಇದು ದುರಂತ ಅನ್ನೋದನ್ನು ಅರ್ಥ ಮಾಡ್ಕೊಳ್ಬೇಕು. ಇಂಗ್ಲೀಷ್ನಲ್ಲಿ ಒಂದು ಮಾತಿದೆ, it is said that we should not reside in the past, but the past must be a reference ಅಂತ. ಹಿಂದೆ ಏನಾಯಿತು, ಅವ್ರು ಎಷ್ಟು ಚಿತ್ರಹಿಂಸೆ ಕೊಟ್ಟಿದ್ರು, ಏನಾಯಿತು, ಟ್ರೈನ್ ಮೇಲ್ಗಡೆಗೆ ಕೆಳಗಡೆ ಕೂತ್ಕೊಂಡು ಹೆಣಗಳು ಬಂತು, ಮೇಲ್ ಕೂತ್ಕೊಂಡು ಬಂದರು, ಅದು ಮುಖ್ಯ ಅಲ್ಲ. ಇನ್ನು ಮುಂದೆ ಆಗಬಾರ್ದು ಅಂತಂದರೆ ನಾವು ಏನು ಮಾಡಬೇಕು ಅನ್ನೋ ಯೋಚನೆ ಇದೆಯಲ್ಲ, ಅದು ಬಹಳ ಮುಖ್ಯ ಆಗತ್ತೆ. ಈ ಚಿಂತನ ಮಂಥನ ಅಂದಾಗ ನಾನು ಒಂದು ನೆಕ್ಲೆಸ್ಸು ಇವತ್ತು ಹುಡುಕೊಂಡು ಹಾಕ್ಕೊಂಡು ಬಂದಿದ್ದೀನಿ. ಇದು 100 ವರ್ಷದ ಹಳೆ ನೆಕ್ಲೆಸ್ಸು. ಇದು ಸಿಂಧ್ ಪ್ರಾಂತದಿಂದ ನಿರ್ವಾಸಿತರಾದಂಥ ಬಂದವರು ತಮ್ಮ ಮನೆ ಮಠವನ್ನು ಬಿಟ್ಟು ಹೆಂಡತಿನ ಚೂರಿ ಹಾಕಿ ಹೊಟ್ಟೆಗೆ ಚುಚ್ಚಿ ಕತ್ತನ್ನು ಕತ್ತರಿಸಿ ಸಾಯಿಸಿದಾಗ ಮಗುವನ್ನು ತಬ್ಕೊಂಡು ಹಿಂದ್ಗಡೆಗೆ ಎಷ್ಟು ಸಾಮಾನಿತ್ತು ಅಷ್ಟು ಕಟ್ಕೊಂಡು ಬಂದಂಥ ವ್ಯಕ್ತಿ ಬೆಳಗಾವಿಯಲ್ಲಿ ಅವರು ನಿರ್ವಾಸಿತರು ಅಂತ ಅವರಿಗೆ ಅಂಗಡಿಗಳು ಮಾಡಿಕೊಟ್ಟಿದ್ರು. ಅವರು ಬರೀ ಬಿಳೆ ಬಟ್ಟೆ ಹಾಕ್ಕೊಳ್ತಾಯಿದ್ರು. ಇದು 1947ರಲ್ಲಿ ಆಗಿ ಬಂದಂಥವು. ಆ ಹುಟ್ಟಿ ಒಂದು ದಿನದ ಮಗು ಬಾಣಂತಿಯನ್ನು ಸಾಯಿಸಿದ್ದಾರೆ. ಆ ಒಂದು ದಿನದ ಮಗುನ ಕಟ್ಕೊಂಡು ಅವರು ಇಲ್ಲಿಗೆ ಬಂದಿದ್ದಾರೆ. ಆ ಮಗುವಿಗೆ ಹಾಲು ಕೊಟ್ಟವ್ರು ಯಾರು, ಉಳಿಸ್ತವ್ರಂದರೆ ನಮ್ಮಪ್ಪ. ಹಸುವಿನ ಹಾಲು ಕೊಟ್ಟು ಭೂಮಿ ತಾಯಿ ಬಿಟ್ಟರೆ ಗೋಮಾತೆ. ಆ ಗೋಮಾತೆಯ ಹಸು ಹಾಲು ಕೊಟ್ಟು 3 ವರ್ಷ ಆದಮೇಲೆ, ನಾನು ಹುಟ್ಟಿದ್ದು 1950ರಲ್ಲಿ. ಆ ಹುಟ್ಟಿದಾಗ ಅವರು ಬಂದುಬಿಟ್ಟು ತಮ್ಮ ಮಗುವನ್ನು ತೋರಿಸಿ, ನೋಡಿ ಸ್ವಾಮಿ, ದೇಖೆ ಸಾಬ್, ಆಪ್ ತೋ ಇತ್ನಾ ಅಚ್ಚಾ ಕಾಮ್ಕೆ ನಮ್ಮ ಅಂದರೆ ನಮ್ಮ ಕುಟುಂಬದ ಕುಡಿಯನ್ನು ಉಳಿಸಿದ್ದೀರಿ, ಹಾಲು ಕೊಟ್ಟಿದ್ದೀರಿ, ಆದರೆ ನಿಮಗೆ ಕೊಡೋಕ್ಕೆ ನನ್ನ ಹತ್ರ ಏನೂ ಇಲ್ಲ. ಇದು ನಮ್ಮ ತಾಯಿಯ ನೆಕ್ಲೆಸು, ನನ್ನ ಹೆಂಡತಿಗೆ ಹಾಕಿದರು, ಹೆಂಡತಿ ಸತ್ತು ಹೋಗಿದ್ದಾಳೆ, ನಮ್ಮ ತಾಯಿ ಇಲ್ಲ, ನನ್ನ ಮಗುನ ಉಳಿಸಿ ನಮ್ಮ ಕುಟುಂಬ ಉಳಿಸಿದ್ರಲ್ಲ, ಅದಕ್ಕೆ ಇದು ಒಂದು ತಗೊಳ್ಳಿ ಅಂತ 3 ವರ್ಷ ಹಾಲು ಕೊಟ್ಟಿದ್ದಕ್ಕೆ ಅವರು ಕೊಟ್ಟಂಥದ್ದು ಈ ನೆಕ್ಲೆಸ್. ಇನ್ನು ಎರಡನೇ ವಿಚಾರ ಯಾಕೆ ಹೇಳಬೇಕು ಅಂದರೆ, ನನಗೆ MDನಲ್ಲಿ ನನಗೆ ಗೋಲ್ಡ್ ಮೆಡಲ್ ಬೆಂಗಳೂರು ಯೂನಿವರ್ಸಿಟಿಯಿಂದ ಕೊಟ್ಟಿದ್ದು ಡಾಕ್ಟರ್ GS ಸೇನಾನಿ ಅಂತ. GS ಸೇನಾನಿ ಅಂದರೆ ಗುರುನಾಥ್ ಸರ್ಜನ್ಮಲ್ ಸೇನಾನಿ. ಅವರಿದ್ದವರು ಕೇವಲ 12 ವರ್ಷದ ಮಗು ಆಗಿದ್ದಾಗ ಎದ್ದೋ ಬಿದ್ದೋ ಅಂತ ತಾಯಿನ ಕರ್ಕೊಂಡು ಕಸನ್ ಯಾರೋ ಫ್ಲೈಟ್ ಟಿಕೆಟ್ ಕೊಟ್ಟರು ಅಂತ ಅವ್ರು ಬಂದು ಡೆಲ್ಲಿಗೆ ಸೇರಿಕೊಂಡ್ರು. ಅಲ್ಲಿಂದ ನಾಗ್ಪುರ್ಗೆ ಹೋದ್ರಂತೆ. ಅವ್ರಿಗೆ ಪರೀಕ್ಷೆ ಕಟ್ಟೋಕ್ಕೆ ಸ್ಕೂಲ್ಗೆ ಹೋಗೋಕ್ಕೆ ಬಿಡದೇ ಇದ್ದಾಗ ಅಲ್ಲಿ ಹೋಗಿ ಕೇಳ್ಕೊಂಬಿಟ್ಟು ತಾವೇ ಅದು ಇದು ಮಾಡಿಬಿಟ್ಟು ಮುಂದೆ ಅವರು ಅತ್ಯಂತ ಉತ್ತಮವಾದಂಥ ಫಿಸಿಷಿಯನ್ ಆದರು. ನನಗೆ ಬೆಸ್ಟ್ ಪೇಪರ್ ಅವಾರ್ಡ್ಗೆ ಹೋದಾಗ ಅನ್ಯಾಯ ಮಾಡಿದಾಗ ರಾಣಿ ಬಿಟ್ಟಿಯ ಆವಾಜ್ ಉಠಾನ ಸೀಖೋ ಅಂತಂದರು. ರಾಣಿ ಬಿಟ್ಟಿಯ ಆವಾಜ್ ಉಠಾನ ಸೀಖೋ ಅಂತ ಕಲಿಸ್ಕೊಟ್ಟಂಥವ್ರು ಅವರು. FRCP ಬರೋ ಹಾಗೆ ಮಾಡಿದವರು. ಆದರೆ ಅವರು DM ಮಾಡಿದರು. ಅವರ ಹೆಂಡತಿ ಪುಷ್ಪ, ನಿನ್ನೆ ಅವ್ರಿಗೆ ಫೋನ್ ಮಾಡಿದೆ, ಥೋಡಾ ಬತಾಯೆ, ಟೆಲ್ ಮೀ what happened ಅಂತ. ಅವ್ರು ಹೇಳಿದರು, ಅವ್ರದ್ದು ತುಂಬ ದೊಡ್ಡ ಮನೆ ಇತ್ತಂತೆ, ಎದ್ದು ಬಿಟ್ಟು ಬರಬೇಕಾದ್ರೆ ಟ್ರೈನ್ ಹತ್ತಿದರೆ ಸಾಕು ಅನ್ನೋ ಪರಿಸ್ಥಿತಿ ಇದ್ದಾಗ ಕಲಾಯಿ ಮಾಡೋವನಿಗೆ 30 ರೂಪಾಯಿಗೆ ಮನೆಯನ್ನು ಕೊಟ್ಟು ಆ 30 ರೂಪಾಯಿದು ಪ್ರತಿ ತಿಂಗಳು ಕಳಿಸ್ತೀನಿ ಅಂದಿದ್ದಕ್ಕೆ ಇವರು ಬಂದ್ರಂತೆ. ಇವರು ಬಂದು ಡೆಲ್ಲಿಯಲ್ಲಿದ್ದು ಆಮೇಲೆ ಮುಂಬೈಗೆ ಬಂದು ಮುಂಬೈಯಲ್ಲಿ ಇವ್ರ ತಂದೆ ಓದಿದವರು, ಕೆಲಸ ಸಿಕ್ತು ಅವ್ರಿಗೆ. ಕೆಲಸ ಸಿಕ್ಕಿದ್ದಕ್ಕೆ ಪೇಪರ್ ಎಲ್ಲ ಇಟ್ಕೊಂಡಿದ್ದಕ್ಕೆ ಕೊನೆಗೆ ಎಷ್ಟೋ ವರ್ಷಗಳ ನಂತರ 10,000 ರೂಪಾಯಿ ಬಂತಂತೆ. ಆವಾಗ ಅವ್ರಿಗೆ ಇರೋಕ್ಕೆ ಒಂದು ಮನೆ ಆಯಿತು. ಮಕ್ಕಳಿಗೆಲ್ಲ ಓದಿಸಿ ಡಾಕ್ಟ್ರ್ ಮಾಡಿದ್ರು. ಅವ್ರು ಪುಷ್ಪ ಅವ್ರು ಹೇಳ್ತಾಯಿದ್ರು, ಇವರು ಲೂಟ್ಕೋರರು, ದರೋಡೆಕೋರರು, ಅವ್ರಿಗೆ ನೀಚರು, ರಾಕ್ಷಸರು ಅಂತನ್ಬೇಕು ಅಥವಾ ಪಿಶಾಚಿಗಳನ್ಬೇಕು. ಅವ್ರು ಬರ್ತಾರೆ ಅಂದರೆ ಗಡ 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 ನಡ್ಕೊಂಡು ಹೋಗಿ ಬಚ್ಚಿಟ್ಕೊಳ್ತಾ ಇದ್ರಂತೆ. ಅದು ಹೆಣ್ಮಕ್ಳು ಇದ್ದಿದ್ದ ಮನೆಯಲ್ಲಂತೂ ಭಯಂಕರವಾದಂಥ ಅನಾಹುತ ಹೋಗ್ಬಿಡ್ತಾ ಇತ್ತು. ಹಾಗಾಗಿ ಸಮಸ್ಯೆ ಮೂಲ ಕಾರಣ ಏನು ಅಂತಂದರೆ ಅವ್ರು ಹೇಳಿದರು ಮಾನಸಿಕತೆ ಅಂತ. ಆ ಮಾನಸಿಕತೆಯನ್ನು ನಾವು ಬದಲಾಯಿಸೋಕ್ಕಾಗೋದಿಲ್ಲ.
Zero tolerance for the terrorism ಆಗಲೇಬೇಕು. ಇದರ ಜೊತೆಗೆ ನಾವು ಅಧ್ಯಯನ ಮಾಡಬೇಕಾಗತ್ತೆ. ಆ ಅಧ್ಯಯನದಲ್ಲಿ ವಿಭಜನೆಗೆ ವಿಕೃತವಾದಂಥ ಈ ಮನಸ್ಸುಗಳು ಹೇಗೆ ಕೆಲಸ ಮಾಡಿದ್ವು ಅನ್ನೋದು ಇವತ್ತಿಗೂ ನಡೀತಾ ಇದೆ. ಆವಾಗ ಅವರಿಗೆ ಒಪ್ಪಿಗಿಟ್ಟು ಅವರಿಗೆ ಪ್ಲೀಸ್ ಮಾಡೋಕ್ಕೆ 55 ಕೋಟಿ ರೂಪಾಯಿ ಕೊಡಿ ಅಂತಂದರು. ಈಸ್ಟ್ ಬೆಂಗಾಲಿಂದ ವೆಸ್ಟ್ ಬೆಂಗಾಲಿಗೆ ಕಾರಿಡಾರ್ ಮಾಡಿದರು. ಜಪಾನ್ನಲ್ಲಿ ಹಿರೋಶಿಮಾ ನಾಗಾಸಾಕಿನಲ್ಲಿ ಬಾಂಬ್ ಬ್ಲಾಸ್ಟ್ ಆಯಿತು. ಆದರೆ ಕೇವಲ 20 ವರ್ಷದಲ್ಲಿ ಅವರು ತಮ್ಮ ದೇಶವನ್ನು ಮತ್ತೆ ಕಟ್ಟಿದರು. ಆದರೆ ನಮ್ಮ ದೇಶ 78 ವರ್ಷ ಆದರೂ ಇನ್ನೂ ಯಾಕೆ ನಮ್ಮಲ್ಲಿ ಸರಿ ಆಗ್ತಾ ಇಲ್ಲ ಅಂದರೆ, ಎಲ್ಲವೂ ಕೂಡ ಅಲ್ಪಸಂಖ್ಯಾತರಿಗೆ ಕೊಟ್ಟು ಹಿಂದೂಗಳಿಗೆ ಒಂದು ಥರ್ಡ್ ಕ್ಲಾಸ್ಗಿಂತಲೂ ಕಡಿಮೆಯಾಗಿ ನೋಡ್ತಾ ಇರುವಂಥ ರಾಜ್ಯದಲ್ಲಿ ನಾವಿದ್ದೀವಲ್ಲ, ಇದು ಕೂಡ ಒಂದು ದುರಂತ. ಹಾಗಾಗಿ ಇಂದು ಆ ವಿಷ ಆವಾಗ ಬಿತ್ತಿದ್ದು ಇವತ್ತು ಹೆಮ್ಮರವಾಗಿದೆ. ಒಂದೊಂದು ಊರು, ಒಂದೊಂದು ಪಟ್ಟಣ, ಒಂದೊಂದರಲ್ಲೂ ಕೂಡ ಈ ಸಂಘಟನೆಗಳು ಕೆಲಸ ಮಾಡ್ತಾ ಇದೆ. ಈಗ ಅವರೇನೋ ಬೂದಿ ಮುಚ್ಚಿದ ಕೆಂಡ ಥರ ಇದ್ದಾರೆ ಹೊರತಾಗಿ ಯಾವಾಗ ನಿಮಗೆ ಹೊಡಿತಾರೆ ಅನ್ನೋದು ನೀವು ಯಾರೂ ಊಹಿಸೋಕ್ಕೆ ಸಾಧ್ಯ ಇಲ್ಲ. ಆವಾಗ ನಿಮಗೆ ಈ ವಿಭಜನೆದು ಕೈ ಕಾಲು ಇದು ಹೊಟ್ಟೋಗಿತ್ತು. ಆದರೆ ಇವತ್ತೇನಾಗಿದೆ, ತಲೆ ಮತ್ತು ಕಾಲು ಕತ್ತರಿಸುವ ಸಮಯ ಬಂದಿದೆ. ಕೈ ಭುಜ ಪಾಕಿಸ್ತಾನ, ಈಸ್ಟ್ ಪಾಕಿಸ್ತಾನ, ಪಾಸ್ಟ್ ಪಾಕಿಸ್ತಾನ. ತಲೆ ಭುಜ ಅಂದ್ರೇನು? ಕಾಶ್ಮೀರ ಮತ್ತು ಕೇರಳ. ಕೇರಳಕ್ಕೆ ನಾನು ಹೋಗಿದ್ದೀನಿ. ಯಾವುದು ಅಂತಂದರೆ ಲವ್ ಜಿಹಾದನ್ನು ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿಯಲ್ಲಿ ಒನ್ ಆಫ್ the ಮೆಂಬರಾಗಿ ಹೋದೆ. ಒಂದು ತಿಂಗಳವರೆಗೂ ವಿಲ ವಿಲ ಅಂತ ಹೊಟ್ಟೆ ತೊಳಸ್ಬಿಡ್ತು ಆ ಕತೆಗಳನ್ನ ಕೇಳಿ. ಎಂಥ ಹಿಂಸೆ ಅಂತಂದರೆ ಇದು 2009ನಲ್ಲಿ ಅದನ್ನು ನಾವು ಪ್ರೆಸಿಡೆಂಟಿಗೆ ರಿಪೋರ್ಟನ್ನು ಕೊಟ್ಟಿದ್ವಿ. ಇವತ್ತಿಗೆ ಅದು ಭಯಂಕರವಾಗಿ ಬೆಳೆದ್ಬಿಟ್ಟಿದೆ. ಅಂದರೆ ಅವ್ರೇನು ಹೇಳ್ತಾರೆ, free womb to produce more Muslims ಅಂತ. ಇಂಥ ಮಾನಸಿಕತೆ ಮಧ್ಯಕ್ಕೆ ನಾವು ಒಗ್ಗಟ್ಟು ಆಗದೇ ಇದ್ದರೆ ಅತ್ಯಂತ ಹೀನಾಯವಾದಂಥ ಪರಿಸ್ಥಿತಿ ನಮಗೆ ಮುಂದೆ ಬರುತ್ತೆ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಹಾಗಾಗಿ ನನ್ನ ಒಂದು ಕವನ, ಭಾರತಾಂಬೆಗೆ ನಮಿಸೋಣ ಬನ್ನಿ, ಮಹಾಮಾತೆಗೆ ಸಮರ್ಪಿಸೋಣ ಬನ್ನಿ, ಹೊತ್ತು ಹೆತ್ತು ಜನ್ಮ ಕೊಟ್ಟು ಅಮೃತದಂಥ ಸ್ತನಪಾನ ಮಾಡಿದ ತಾಯಿ, ಅನ್ನ ಆಹಾರ ಆಸರೆ ಕೊಟ್ಟ ಭೂಮಿ ತಾಯಿ, ಕಂಕುಳದಲ್ಲಿ ಹೊತ್ತ ತಾಯಿಗೂ 140 ಕೋಟಿ ಜನರ ಭಾರ ಹೊತ್ತ ಭಾರತಾಂಬೆಗೂ ನಮಿಸೋಣ ಬನ್ನಿ. ಬದುಕಿಗೆ ಬೇವು ಬೆಲ್ಲ, ಸ್ನೇಹಕ್ಕೆ ಎಳ್ಳು ಬೆಲ್ಲ, ಪ್ರೀತಿಗೆ ಕಲ್ಲು ಸಕ್ಕರೆ, ಸಹಬಾಳ್ವೆಗೆ ಹಾಲು ಜೇನು, ನಲುವಿಗೆ ನವಿಲಿನ ನರ್ತನದೊಂದಿಗೆ ಬಂಗಾರ ಮಾಡುವ ಭಾರತಾಂಬೆಗೆ ನಮಿಸೋಣ ಬನ್ನಿ. ಸಹಸ್ರ ವಜ್ರಗಳಂತೆ ಹೊಳೆಯುವ ಹಿಮಾಲಯದ ಕಿರೀಟ ತೊಟ್ಟು, ವನಸಿರಿಯ ಹಚ್ಚ ಹಸಿರು ಸೀರೆ ಉಟ್ಟು, ಸುತ್ತಲಿರುವ ಮೂರು ಸಮುದ್ರದ ಮಧ್ಯ ಹಲವು ಪಾವನ ನದಿಗಳ ಸರಮಾಲೆ ತೊಟ್ಟು, ಭವ್ಯ ಭವಿಷ್ಯದ ಭಾರತಾಂಬೆಗೆ ನಮಿಸೋಣ ಬನ್ನಿ, ಶ್ರಮಿಸೋಣ ಬನ್ನಿ, ಹುತಾತ್ಮರಾಗೋಣ ಬನ್ನಿ ವಿಜಯೇಶ್ವರಿ ಅಂತ ನಾನು ಹೇಳ್ತೀನಿ. ಯಾಕಂತಂದರೆ ಇವತ್ತಿನ ಯುವಕರಲ್ಲಿ, ಯುವತಿಯರಲ್ಲಿ ಆ ಮಾತೃಪ್ರೇಮ ಮತ್ತು ದೇಶ ಪ್ರೇಮ ಸಮಾಜ ಪ್ರೇಮದ ಇಂಥ ಉತ್ತಮ ಸದ್ಗುಣಗಳನ್ನು ನಾವು ತುಂಬದೇ ಇದ್ದರೆ, ಬಿತ್ತದೇ ಇದ್ದರೆ ಮುಂದಿನ ನಮ್ಮ ಬದುಕು ಚೆನ್ನಾಗಾಗೋದಿಲ್ಲ. ಹಾಗಾಗಿ ನಾವು ವಸುಧೈವ ಕುಟುಂಬಕಂ ಅಂತ ಹೇಳ್ತೀವಿ, ಆದರೆ ಈ ಮಹಾನ್ ದೇಶದ ಮತ್ತೆ ವಿಶ್ವಗುರು ಆಗಿ ಭವ್ಯ ಭಾರತ ಆಗಬೇಕು ಅಂತಂದರೆ ನಾವು ಇವತ್ತಿಂದ ಅಲ್ಲ, ಹಿಂದಿನ ನೆನೆಸ್ಕೊಂಡು ಬದುಕೋದಲ್ಲ, ಕಹಿ ಇಟ್ಕೊಳ್ಳೋದಲ್ಲ, ಮುಂದೆ ಏನಾಗ್ತಾ ಇದೆ ಆ ಗಜಬಾಯ ಹಿಂದೆ ಆಗಬಾರ್ದು ಅಂದರೆ ಏನು ಮಾಡಬೇಕು ಅಂತ ಯೋಚನೆ ಮಾಡಬೇಕು. ಇಲ್ಲಿ ನೀವು ನೋಡ್ಬೋದು, ವಿಭಜನೆ ಆದಾಗ ದೇಶ ಸ್ವಾತಂತ್ರ್ಯ ಬಂದಾಗ 93% ಹಿಂದೂಗಳಿದ್ದರು. ಇವತ್ತಿಗೆ 77ಕ್ಕೆ ಇಳಿದಿದೆ. ಅಂದರೆ ಎಷ್ಟಾಯಿತು? 22 ಕೋಟಿದ 40 ಲಕ್ಷ ಜನ ಹಿಂದೂಗಳ ಸಂಖ್ಯೆ ಕಡಿಮೆ ಆಗಿದೆ. ಯಾವಾಗ? ಈ ಕೇವಲ 78 ವರ್ಷದಲ್ಲಿ. ಇದು ವಿಚಾರ ಮಾಡುವಂಥದ್ದು. ಅಷ್ಟು ಜನ ಸತ್ತರು ಕೂಡ ನಮ್ಮ ಪೂರ್ವಜರು ಏನು ಮಾಡೋರು, ನಂದ ಗೋಕುಲ ಅಂತ 5-10 ಮಕ್ಕಳನ್ನು ಮಾಡಿಕೊಂಡು ಆ ಎಷ್ಟು ಕೋಟಿ ಸತ್ತಿದ್ರೋ ಅಷ್ಟನ್ನು ಮತ್ತೆ ರಿಪ್ಲೆನಿಶ್ ಮಾಡುವಂಥ ತಾಯಂದ್ರಿದ್ರು. ಆದರೆ ಇವತ್ತೇನಂತಂದರೆ ಮದುವೆ ಮಾಡ್ಕೊಳ್ಳೋದು ಬೇಡ, ಮದುವೆ ಆದರೆ ಮಕ್ಕಳು ಬೇಡ, ಮಕ್ಕಳಾದರೆ ಒಂದು ಮಗು ಸಾಕು. ಇದನ್ನು ಸರಿಪಡಿಸ್ಬೇಕು ಅಂತಂದರೆ ಕೇವಲ ವಿಭಜನೆ ಅಲ್ಲ, ದೇಶವನ್ನೇ ಸಹಸ್ರಾರು ವರ್ಷದ ಸಂಸ್ಕೃತಿಯನ್ನು ಹೇಳಿಕೊಟ್ಟು ಕಲಿಸುವಂಥ ಸಂಸ್ಕಾರ ನಮ್ಮಲ್ಲಿ ಬರಬೇಕಾಗತ್ತೆ. ಇಂಥ ಮುಂದಿನ ಪೀಳಿಗೆ ಉತ್ತಮರಾಗಬೇಕು ಅಂತಂದರೆ ನಾವು 1000 ವರ್ಷ ಏನು ಪರಕೀಯರ ಆಳ್ವಿಕೆಯಲ್ಲಿ ಇದ್ದು ಅವರ ವಿಭಜನೆಗೆ ಕರಾಳ ಗಾಯದಿಂದ ನಲುಗಿದ ಭಾರತೀಯರು ಕಾಂತಿಹೀನರಾಗಿ, ಶಕ್ತಿಹೀನರಾಗಿ, ವಿಚಾರಶೂನ್ಯರಾಗಿ, ಗುಲಾಮರಾಗಿದ್ದಾರೆ. ನೀವು ವಾಟ್ಸಾಪ್ಗಳನ್ನ ನೋಡಿ ಎಷ್ಟೆಷ್ಟು ಕೆಟ್ಟ ಕೆಟ್ಟದಾಗಿ ದೇಶವನ್ನು ಉಳಿಸೋಕ್ಕೆ ಮಹಾಸೇವಕಾದ ಮೋದಿ ಮೇಲೂ ಬರೀತಾರೆ, ದೇಶದ ಬಗ್ಗೆನೂ ಬರೀತಾರೆ. ಇಂಥ ನೀಚ ಮಕ್ಕಳು ನಮ್ಮ ದೇಶದಲ್ಲಿ ಹುಟ್ಟಿದ್ದಾರೆ ಅಂದರೆ ಇದು ದೌರ್ಭಾಗ್ಯ ಅನ್ಕೋಬೇಕು. ಇಂಥ ಅದ್ಭುತ ಪರಂಪರೆ, ಅಮೂಲ್ಯವಾದಂಥ ಸಂಸ್ಕೃತಿಯನ್ನು ಬಿಟ್ಟು ನಮ್ಮರು ಪಾಶ್ಚಾತ್ಯರ ಅಂಧ ಅನುಕರಣೆ ಮಾಡಿಕೊಂಡು ಕೇವಲ ಹರ್ಕುಲು ಜೀನ್ಸ್ ಹಾಕೊಳ್ಳೋದಷ್ಟೇ ಅಲ್ಲ, ಮನಸ್ಸು ಕೂಡ ಹರ್ಕಲಾಗಿ ಹೋಗ್ಬಿಟ್ಟಿದೆ, ಬುದ್ಧಿ ಭ್ರಮಣೆ ಆಗಿಬಿಟ್ಟಿದೆ. ಇಂಥ ಮಕ್ಕಳು ಮತ್ತೆ ಉತ್ತಮವಾದಂಥ ಇದಕ್ಕೆ ಬರಬೇಕು ಅಂತಂದರೆ ನಮ್ಮ ಭಾರತದ ಸಂಸ್ಕೃತಿಯ ಬಗ್ಗೆ ಅವ್ರಿಗೆ ಹೇಳಲೇಬೇಕು, ನಾವು ಒಗ್ಗಟ್ಟು ಆಗಲೇಬೇಕು. ಆ ಪಾರ್ಟಿ ಈ ಪಾರ್ಟಿ ಅದು ಇದು ಅಂತಲ್ಲ, ನಾವು ಭಾರತೀಯರು, ನಾವು ಒಂದೇ, ನಾವು ಒಂದೇ ಅನ್ನೋದನ್ನು ನಾವು ನೆನ್ಪಿಟ್ಕೊಳ್ಬೇಕು. ಈ ವಿಭಜನೆಯಲ್ಲಿ 10 ಲಕ್ಷ ಜನ ಸತ್ತರು, 2 ಕೋಟಿ ಜನ ಮನೆ ಮಠ ಮಂದಿರ ಎಲ್ಲವನ್ನೂ ಕಳ್ಕೊಂಡು ಬಂದರು. ಆದರೆ ಈ ದುರಂತ ಅಂದರೆ ಮುಂದಿನ ಪೀಳಿಗೆ ಇದನ್ನು ಅರ್ಥ ಮಾಡಿಕೊಂಡು ನಮ್ಮ ದೇಶ ಉಳಿಬೇಕು, ನಮ್ಮ ಸಂಸ್ಕೃತಿ ಉಳಿಬೇಕು, ನಮ್ಮ ಭಾಷೆ ನಮ್ಮ ಸಂಸ್ಕಾರ ಉಳಿಬೇಕು ಅಂತಂದರೆ ನಮ್ಮಲ್ಲಿ ದೇಶ ಪ್ರೇಮದ ಬೀಜ ಬಿತ್ತಲೇಬೇಕು. ಬೋಲೋ ಭಾರತ್ ಮಾತಾ ಕಿ.